ಸುಮತಿಗೆ ಇರೋನು ಒಬ್ಬನೇ ಒಬ್ಬ ಮಗ ಶರಣ್. ಇರೋ ಒಬ್ಬ ಮಗನಿಗೆ ತುಂಬ ಅದ್ದೂರಿಯಾಗಿ ರಮ್ಯನ್ ಜೊತೆಗೆ ಮದುವೆ ಮಾಡಿಸಿರ್ತಾಳೆ. ರಮ್ಯಾನು ತುಂಬ ಒಳ್ಳೆ ಹುಡುಗಿ, ಆದರೆ ಸ್ವಲ್ಪ ಬಾಯಿ ಜೋರಿರತ್ತೆ ಅಷ್ಟೆ. ರಮ್ಯಾ ಶ್ರೀಮಂತ ಕುಟುಂಬದ ಮಗಳು, ಹಾಗಾಗಿನೇ ಸ್ವಲ್ಪ ಜಂಬಾನೂ ಇರುತ್ತೆ. ಹೀಗಿರೋ ರಮ್ಯಾ ತನ್ನ ಅತ್ತೆ ಮನೇಲಿ ಹೇಗೆ ಹೊಂದ್ಕೊಳ್ತಾಳೆ ಅನ್ನೋದನ್ನ ನಾವು ನೋಡೋಣ. ರಮ್ಯಾ, ರಮ್ಯಾ, ಎಲ್ಲಿದ್ಯಮ್ಮ? ಒಂದು ಲೋಟ ನೀರು ತಗೊಂಡ್ ಬರಮ್ಮ, ತುಂಬ ಬಾಯಾರಿಕೆ ಆಗ್ತಿದೆ ಯಾಕೋ. ಏನು, ನಾನು ನೀರು ತಂದ್ಕೊಡ್ಬೇಕಾ? ಅಲ್ಲ ಅತ್ತೆ, ಈ ಮನೆಗೆ ಬಂದಾಗಿಂದನೂ ನನಗಂತೂ ನಿಮ್ಮೆಲ್ಲರ ಸೇವೆ ಮಾಡಿ ಮಾಡಿ ಸಾಕಾಗೋಗಿದೆ. ಒಂದು ಲೋಟ ನೀರು ಕುಡಿಬೇಕು ಅನ್ಸಿದ್ರು ಎದ್ದು ಹೋಗಿ ಕುಡಿಯಲ್ವಲ್ಲ ನೀವು, ಅದಕ್ಕೂ ನಾನೇ ಬರಬೇಕು ಅಂತೀರಾ? ಛೇ! ಅದ್ಯಾಕೆ ಹಾಗೆ ಹೇಳ್ತೀಯ ರಮ್ಯಾ? ಮನೆಗೆ ಸೊಸೆ ಬಂದ್ಮೇಲೆ ಎಲ್ರ ಮನೇಲೂ ಹೀಗೆ ಕಣೆ. ಏನೋ ಪಾಪ, ಇಷ್ಟು ದಿನ ಸಂಸಾರಕ್ಕಾಗಿ ತಾವೇ ದುಡ್ದು ದುಡ್ದು ಸಾಕಾಗಿರುತ್ತೆ. ಸೊಸೆ ಬಂದಿದ್ದಾಳಲ್ಲ, ಇವಾಗಾದ್ರೂ ಸ್ವಲ್ಪ ನೆಮ್ಮದಿಯಾಗಿ ಕೂತ್ಕೊಳ್ಳೋಣ ಅಂತ ಕುತ್ಕೊಂಡಿರ್ತಾರಪ್ಪ. ಅಲ್ಲ ಕಣೆ, ಅದು ಅಲ್ಲದೆ ನಿನಗೆ ಭಾರಿ ವಯಸ್ಸಾಗಿದೆಯೇನೆ, ಒಂದ್ ಲೋಟ ನೀರು ಕೇಳಿದ್ರು ತಂದು ಕೊಡಕ್ಕಾಗಲ್ಲ ಅಂತಿದೆಯಲ್ಲ. ಆಹಾಹಾ, ಎಷ್ಟು ಚೆನ್ನಾಗಿ ಹೇಳ್ತಿದ್ರ ಅಜ್ಜಿ ನೀವು. ಅಲ್ಲ, ನಮ್ಗೇನ್ ಸುಸ್ತಾಗಿರಲ್ವಾ? ನಾವು ರೆಸ್ಟ್ ಮಾಡೋದು ಬೇಡವಾ ಹೇಳಿ? ಆಹಾ, ಅದೇನ್ ಮಾತಾಡ್ತೀಯೇ? ನಿನ್ನತ್ತೆ ಸೊಸೆಯಾಗಿ ಬಂದಾಗ ನನ್ನ ಹತ್ರ ಒಂದ್ ಕೆಲಸ ಮಾಡಿಸ್ತಿರ್ಲಿಲ್ಲ ಗೊತ್ತೇನೆ? ನನಗೆ ಒಂದ್ ಮಾತು ತಿರ್ಸಿ ಆಡಿ ಗೊತ್ತಿಲ್ಲ ಅವಳಿಗೆ. ಆದ್ರೆ ನೀನಿದೆಯಲ್ಲ ಬಜಾರಿ, ನಾವು ಒಂದ್ ಮಾತಾಡಿದ್ರೆ ನೀನ್ 100 ಮಾತಾಡ್ತೀಯ. ಆಹಾಹಾಹಾ, ಕಾಡ್ ಬಾ ಅನ್ನತ್ತೆ, ಊರ್ ಹೋಗು ಅನ್ನತ್ತೆ. ನೀನೇ ಈ ವಯಸ್ಸಲ್ಲಿ ಇಷ್ಟೆಲ್ಲ ಮಾತಾಡ್ತಿದ್ಯಾ, ಇನ್ ನಾನು ಎಷ್ಟೆಲ್ಲ ಮಾತಾಡ್ಬೇಕು? ಆಹಾ, ಬಂದ್ಬಿಟ್ಲು ವಯಸ್ಕೊಂಡಿಲ್ಲಿ. ಅಯ್ಯೋ, ಇಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಇವಾಗ ನೀವೇನು ತಂದ್ಕೊಡೋದ್ ಬೇಡ, ನಾನೇ ಹೋಗಿ ನೀರು ಕುಡ್ಕೊಂಡು ಬರ್ತೀನಿ. ರಮ್ಯಾ ಬೇರೆಯವ್ರ ಹತ್ರ ಜಗಳ ಮಾಡ್ತಿದ್ಲೋ ಇಲ್ವೋ ಗೊತ್ತಿಲ್ಲ, ಆದರೆ ಮನೆಯವ್ರ ಹತ್ರ ಮಾತ್ರ ಜಗಳ ಆಡ್ತಾನೆ ಇರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಪಕ್ಕದ ಮನೆ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಮಿಸ್ ಆಗಿ ರಮ್ಯನ್ ಮನೆ ಕಾರ್ ಗ್ಲಾಸಿಗೆ ಬಾಲ್ ಬಂದು ಬೀಳತ್ತೆ. ಇದರಿಂದ ಗ್ಲಾಸ್ ಎಲ್ಲ ಪುಡಿ ಪುಡಿ ಆಗುತ್ತೆ. ಅಯ್ಯೋ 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 ಅಯ್ಯೋ, ಹಾಳಾದವ್ರ ನಮ್ಮ ಮನೆ ಕಾರ್ನೆಲ್ಲ ಪುಡಿ ಪುಡಿ ಮಾಡಿಬಿಟ್ರಲ್ಲೋ. ಅಯ್ಯೋ ರಮ್ಯಾ, ಏನೋ ಮಕ್ಳಿಗೆ ತಿಳಿದೇ ಮಾಡಿದ್ದಾರೆ, ಅಷ್ಟಕ್ಕೆ ಆ ಚಿಕ್ಕ ಮಕ್ಳಿಗೆ ಬೈತಿದ್ಯಲ್ಲಮ್ಮ ನೀನು. ಸಾಕು ಸುಮ್ಮನೆ ಇರಿ ಆಂಟಿ, ನಿಮ್ಮ ಮಕ್ಕಳಿಗೆ ಬೇರೆ ಎಲ್ಲೂ ಜಾಗ ಇರಲ್ವಾ ಆಟ ಆಡೋಕ್ಕೆ? ನನ್ನ ತವ್ರ ಮನೇಲಿ ಗಿಫ್ಟ್ ಮಾಡಿದ್ರು ನನ್ನ ಮದುವೆಲಿ, ಆದರೆ ಈ ನಿಮ್ಮ ಮಕ್ಕಳು ಎಲ್ಲ ಕಾರ್ನು ಪುಡಿ ಪುಡಿ ಮಾಡಿಬಿಟ್ರು. ನಾನು ಮಗು ಥರ ನೋಡ್ಕೊಂಡಿದ್ದೆ, ಆ ಕಾರಿನ ಸರಿ ಮಾಡಿಸ್ಬೇಕು ಅಂದ್ರೆ ಅದೆಷ್ಟು ಖರ್ಚಾಗುತ್ತೆ ಗೊತ್ತಾ ನಿಮಗೆ? ಅಮ್ಮ ರಮ್ಯಾ, ಹೋಗ್ಲಿ ಬಿಡಮ್ಮ, ಏನೋ ಗೊತ್ತಾಗದೆ ಹೀಗೆ ಮಾಡಿದ್ದಾರೆ, ಮಕ್ಳಿಗೆ ಗೊತ್ತಾಗಿಲ್ಲ ಬಿಡು ಹೋಗ್ಲಿ. ನೀವು ಬಾಯಿ ಮುಚ್ಚಿ ಅತ್ತೆ, ಇವರಿಗೆ ಇವ್ರ ಮಕ್ಕಳಿಗೆಲ್ಲ ನಮ್ಮನೆ ಹತ್ರನೇ ಬೇಕು, ಬೇರೆ ಎಲ್ಲೂ ಜಾಗನೇ ಇಲ್ದಿರೋ ಹಾಗೆ ಎಲ್ಲರೂ ನಮ್ಮನೆ ಹತ್ರನೇ ಬರ್ತಾರೆ.
ಅಬ್ಬಬ್ಬಬ್ಬಬ್ಬ, ಅದು ಏನ್ ಸೊಸೆ ಅಂತ ಮಾಡ್ಕೊಂಡಿದ್ಯಾ ಸುಮತಿ ನೀನು? ಇವಳ್ದೇನ್ ಬಾಯ ಏನು? ಅಬ್ಬಾ, ನೀನಿರುವಾಗ ಮನೇಲಿ ಜನ ಇದಾರೋ ಇಲ್ವೋ ಅಂತನೂ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಇವಾಗಂತೂ ಯಾವ ಕಾಗೆ ಗುಬ್ಬಿನೂ ಈ ಮನೆ ಕಡೆ ಬರಲ್ಲ, ಅಷ್ಟು ಜೋರಾಗಿ ಕೂಗಾಡ್ತಾಳೆ ನಿನ್ ಸೊಸೆ. ಸಾಕ್ ಬಾಯ್ ಮುಚ್ಚ್ರಿ. ನಮ್ಮನೆ ನಾನು ಎಷ್ಟು ಬೇಕಾದ್ರೂ ಕೂಗ್ತೀನಿ, ಅದೆಲ್ಲ ಕೇಳೋಕ್ ನೀನ್ ಯಾರು? ಪಕ್ಕದ ಮನೆಯವ್ರು ಪಕ್ಕದ ಮನೆಯವ್ರ ಥರನೇ ಇರಬೇಕು. ಅದನ್ ಬಿಟ್ಟು ಇಲ್ಲಿ ನಮ್ಮನೆಗೆ ಬಂದು ಯಜಮಾನ್ಕೆ ಮಾಡಕ್ ಬರಬಾರ್ದು. ರಮ್ಯಾ, ಸಾಕು ಸುಮ್ನಿರಮ್ಮ. ಅಕ್ಕಪಕ್ಕ ಮನೆಯವರಾಗಿ ಹೀಗೆಲ್ಲ ಮಾತಾಡ್ಬಾರ್ದು ಕಣಮ್ಮ ಅವ್ರ ಹತ್ರ. ಅತ್ತೆ, ನೀವು ಸುಮ್ಮನೆ ಇರಿ, ನಿಮ್ಗೇನು ಗೊತ್ತಾಗಲ್ಲ. ಇವರೆಲ್ಲ ನೀವು ಇಷ್ಟು ಸಾಫ್ಟ್ ಆಗಿರೋದಕ್ಕೆ ಮಿಸ್ಯೂಸ್ ಮಾಡ್ಕೋತಾ ಇರೋದು. ಆದ್ರೆ ಇನ್ಮೇಲಂತೂ ಹಾಗಾಗೋಕ್ ನಾನು ಬಿಡೋದೇ ಇಲ್ಲ, ಇನ್ ಯಾರನ್ನೂ ಇಲ್ಲಿ ಸೇರ್ಸೋದು ಇಲ್ಲ. ಗೌರಿ, ನನ್ನ ಸೊಸೆ ಮಾತಿಗೆಲ್ಲ ನೀನು ಬೇಜಾರು ಮಾಡ್ಕೊಳ್ಬೇಡ ಕಣೆ, ಅವಳೇನೋ ತಿಳಿದೆ ಹಾಗೆಲ್ಲ ಮಾತಾಡ್ತಿದ್ದಾಳೆ. ಸಾಕು ಸುಮ್ಮನಿರು ಸುಮತಿ, ಹೇಳೋದೆಲ್ಲ ಹೇಳಾಯ್ತಲ್ಲ. ದೊಡ್ಡೋರು ಹೇಳೋ ಹಾಗೆ ಎಲ್ರ ಮುಂದೆ ಚಪ್ಲಿನಲ್ಲಿ ಹೊಡ್ಕೊಂಡು ಆಮೇಲೆ ಮನೆಗೆ ಬಂದು ಸಾರಿ ಕೇಳಿದ್ರಂತೆ. ಸಾರಿ ಕೇಳಿದ ಮಾತ್ರಕ್ಕೆ ಹೋಗಿರೋ ಮರ್ಯಾದೆ ವಾಪಸ್ ಬರುತ್ತಾ? ಅವ್ರಿಗೆ ಹೇಳೋದಲ್ಲ ಕಣ್ರೋ, ನಿಮಗೆ ಹೊಡಿಬೇಕು. ನಮ್ಮ ಮನೇಲಿ ಎಲ್ಲೂ ಜಾಗನೇ ಇಲ್ದಿರೋ ಹಾಗೆ ಇಲ್ಲಿಗೆ ಬಂದು ಆಟ ಆಡ್ತಾ ಇದ್ದೀರಲ್ಲ, ನಡೀರೋ ಮನೆಗೆ. ಸುಮತಿ, ಇದೇನೇ ಇದು? ನಿನ್ ಸೊಸೆ ಹೀಗೆ ಊರು ಮನೆಯವ್ರ ಮೇಲೆಲ್ಲ ಜಗಳಕ್ಕೆ ಹೋಗ್ತಿದ್ದಾಳಲ್ಲೇ. ಪಾಪ ಗೌರಿ ಇವಳ ಮಾತಿಂದ ಅದು ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ. ಹೌದು ಅತ್ತೆ, ಪಾಪ ತುಂಬ ಬೇಜಾರು ಮಾಡ್ಕೊಂಡು ಹೋದ್ಲು. ಅದು ಯಾವಾಗ ಬುದ್ಧಿ ಕಲಿತಾಳೋ ಏನೋ ಇವಳು, ಆ ಭಗವಂತನಿಗೆ ಗೊತ್ತು. ರಮ್ಯಾ ತನ್ನ ಮನೆ ಜಾಗಕ್ಕೆ ಚಿಕ್ಕ ಮಕ್ಕಳನ್ನ ಕೂಡ ಬರೋಕ್ ಬಿಡ್ತಾ ಇರಲ್ಲ, ಯಾರು ಅಂತಾನೂ ನೋಡದೆ ಜಗಳ ಮಾಡ್ತಾ ಇರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಪಕ್ಕದ ಮನೆ ಪ್ರಗತಿ ಸುಮತಿ ಮನೆಗೆ ಬಂದಿರ್ತಾಳೆ. ಅರೆ, ಇದೇನೇ ಪ್ರಗತಿ, ತುಂಬ ಅಪರೂಪ ಆಗ್ಬಿಟ್ಟಿದೆಯಲ್ಲೇ. ಅವಾಗೆಲ್ಲ ಪದೇ ಪದೇ ಮನೆಗೆ ಬರ್ತಿದ್ದೆ, ಆದರೆ ಇವಾಗಂತೂ ಪಕ್ಕದಲ್ಲೇ ಇದ್ರೂ ಅಪರೂಪಕ್ಕೆ ಯಾವತ್ತೂ ಬರ್ತೀಯಲ್ಲೇ. ಅಯ್ಯೋ, ಹಾಗೇನಿಲ್ಲ ಸುಮತಿ, ಬರಬೇಕು ಅಂತಾನೆ ನಾನು ಅಂದ್ಕೊಳ್ತಿರ್ತೀನಿ, ಆದರೆ ಬರೋಕ್ ಟೈಮೇ ಸಿಗಲ್ಲ ಕಣೆ. ಅದು ಬೇರೆ ಇವತ್ತು ನಮ್ಮ ಮನೇಲಿ ಸ್ವಲ್ಪ ಸಕ್ಕರೆ ಖಾಲಿ ಆಗ್ಬಿಟ್ಟಿತ್ತಾ, ಅದಕ್ಕೆ ನಿಮ್ಮ ಮನೇಲಿ ಇದೆಯಾ ಅಂತ ಕೇಳಿ ತಗೊಂಡೋಗೋಣ ಅಂತ ಬಂದೆ ಕಣೆ. ಅಯ್ಯೋ ಹೌದೌದು, ನಮ್ಮ ಮನೆ ಏನು ನಿಮಗೆ ಧರ್ಮಛತ್ರ ನೋಡಿ, ಅದಕ್ಕೆ ಎಲ್ಲರೂ ಬಂದು ಬಂದು ಎಲ್ಲಾನು ತಗೊಂಡು ಹೋಗ್ತಿದ್ದೀರಾ. ರಮ್ಯಾ, ಇದೇನ್ ಮಾತು ನಿಂದು, ಸ್ವಲ್ಪ ಸುಮ್ಮನೆ ಇರು. ಅಲ್ಲ ಅತ್ತೆ, ಯಾವಾಗ ನೋಡಿದ್ರು ಸಕ್ಕರೆ ಕೊಡಿ, ಬೇಳೆ ಕೊಡಿ, ಸಾರು ಕೊಡಿ, ಉಪ್ಪು ಕೊಡಿ ಅಂತ ಬರ್ತಾನೆ ಇರ್ತಾರಲ್ಲ. ನಮ್ಮ ಮನೇನ ಏನ್ ಅನ್ಕೊಂಡಿದ್ದಾರೆ ಇವರು? ನಾವೇನ್ ಕರುಣನ ವಂಶದವ್ರ? ಎಲ್ಲ ಇವ್ರು ಕೇಳ್ದಾಗೂ ಕೊಡೋಕೆ ಇವ್ರಿಗೇನ್ ಅಷ್ಟು ತಗೊಳ್ಳೋ ಯೋಗ್ಯತೆ ಇಲ್ವಾ? ನೋಡು ರಮ್ಯಾ, ನನ್ನ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು. ನಾವೇನ್ ಗತಿ ಇಲ್ಲದೆ ನಿನ್ನ ಹತ್ರ ಬಂದಿಲ್ಲ ಕೇಳೋಕೆ. ನೋಡಿದ್ರಾ, ಇವ್ರಿಗೆ ಸೊಕ್ಕೇನ್ ಕಡಿಮೆ ಇಲ್ಲ. ಬಂದು ದಿನ ಬೇಡದ್ರೂ ಪರವಾಗಿಲ್ಲ, ಇವಾಗ ಹೇಳಿದ್ದಕ್ಕೆ ಹೇಗ್ ಮಾತಾಡ್ತಿದ್ದಾರೆ ನೋಡಿ. ಇದ್ದಿದ್ದಾಗ ಹೇಳಿದ್ರೆ ಎದ್ ಬಂದ್ ಎದೆಗೊದ್ದಿದ್ರಂತೆ ಯಾರೋ ಇವ್ರ ತರದವ್ರೆ. ಇರೋ ವಿಷಯ ಹೇಳಿದ್ದಕ್ಕೆ ಎಷ್ಟು ಸಿಟ್ಟು ಬಂತು ನೋಡಿ ಇವರಿಗೆ.
ಅಯ್ಯೋ ಸುಮತಿ, ನಿನ್ ಸೊಸೆಗೆ ಸ್ವಲ್ಪ ಬಾಯಿ ಮುಚ್ಕೊಂಡಿರೋ ಕೇಳೆ. ಇವಾಗ ಬಾಯಿ ಮುಚ್ಚಿ ಅಂತ ಹೇಳಿ ಏನ್ ಪ್ರಯೋಜನ? ಮೊದಲೇ ನಿಮ್ ಸೊಸೆನ ಕಂಟ್ರೋಲ್ ಮಾಡ್ಬೇಕಿತ್ತು. ಅಲ್ಲ, ನಿನ್ನೆ ಮೊನ್ನೆ ಬಂದು ಎಷ್ಟೆಲ್ಲ ಮಾತಾಡ್ತಿದ್ದಾಳೆ ನೋಡಿ. ಇವಳಿಗೆ ಯಾರಾದ್ರೂ ಹೆಣ್ಣು ಅಂತ ಕರೀತಾರಾ? ಅಲ್ಲ, ಹುಡುಗಿಗೆ ಸ್ವಲ್ಪನಾದ್ರೂ ನಯ ವಿನಯ ಅನ್ನೋದು ಸ್ವಲ್ಪನಾದ್ರೂ ಇದೆಯಾ? ಯಾವಾಗ ನೋಡಿದ್ರು ಮೈ ಮೇಲೆ ಬರ್ತಿರ್ತಾಳೆ. ಅದೇನು ಅಂತ ಮಗನಿಗೆ ಮದುವೆ ಮಾಡ್ಸಿದ್ರೋ ಏನೋ ಸುಮತಿ. ಸಾಕ್ ಬಾಯಿ ಮುಚ್ಚ್ರಿ. ಅಲ್ಲ, ನೀವ್ಯಾರು ನನ್ನ ಬಗ್ಗೆ ಮಾತಾಡೋಕೆ? ನಿಮಗ್ ಬೇಕಾಗಿರೋ ವಸ್ತುನ ಅಂಗಡಿಗೆ ಹೋಗಿ ತಗೊಂಡ್ ಬರ್ಬೇಕು. ಅದು ಬಿಟ್ಟು ನಮ್ಮನೆಗೆ ಭಿಕ್ಷೆ ಬೇಡೋರ್ ತರ ಹಾಗೆ ಬರೋದಲ್ಲ. ಆಹಾಹಾಹಾ, ನಿಮ್ ಸೊಸೆ ಮಾತು ಕೇಳಿಸ್ಕೊಂಡ್ರ ಸುಮತಿ? ಅವಾಗ್ಲೇ ಕೇಳಿದ್ರಲ್ಲ, ಅವಾಗೆಲ್ಲ ಬರ್ತಿದ್ದೆ, ಇವಾಗ ಯಾಕೆ ಬರಲ್ಲ ಅಂತ. ಅವಾಗ ಬಂದ್ರೆ ನಿಮ್ಮ ಮನೆಗೆ ಕರೆದು ಮಾತಾಡ್ಸೋರಿದ್ರಿ ನೀವೆಲ್ಲ. ಆದ್ರೆ ಇವಾಗ ನಿಮ್ಮ ಮನೆಗೆ ಬಂದ್ರೆ ನಿಮ್ಮ ಸೊಸೆ ಬಂದವ್ರಿಗೆಲ್ಲ ಬೈದು ಅವ್ರ ಹತ್ರ ಜಗಳ ಮಾಡಿ ಕಳಿಸ್ತಾಳೆ. ಹೀಗೆ ಮುಂದುವರೆದ್ರೆ ಮುಂದೆ ಮುಂದೆ ನಿಮ್ಮ ಮನೆಗೆ ಯಾವ ನಾಯಿ ಕೂಡ ಬರಲ್ಲ, ತಿಳ್ಕೊಳ್ಳಿ. ಛೇ, ಯಾಕಾದ್ರೂ ಬಂದೋ ನಿಮ್ಮ ಮನೆಗೆ. ರಮ್ಯಾ ಯಾವಾಗಲೂ ಹೀಗೆ ಮನೆಗೆ ಬಂದವ್ರ ಹತ್ರ ಎಲ್ಲರ ಹತ್ರನೂ ಜಗಳ ಮಾಡ್ತಿರ್ತಾಳೆ. ಹಾಗಾಗಿನೇ ಸುಮತಿ ಮನೆಗೆ ಊರು ಮನೆಯವರು, ನೆಂಟರು ದಿಷ್ಟರು ಯಾರೂ ಬರ್ತಾನೆ ಇರಲ್ಲ. ಇದೆಲ್ಲ ನೋಡಿ ನೋಡಿ ಸುಮತಿಗೂ ತುಂಬ ಬೇಜಾರಾಗತ್ತೆ. ತನ್ನ ಸೊಸೆಯಾಗಿರೋ ಈ ಗುಣನ ಹೇಗೆ ಬಿಡಿಸೋದು ಅಂತ ದಿನೇ ದಿನೇ ತುಂಬ ಚಿಂತೆ ಮಾಡ್ಕೊಳ್ಳೋಕೆ ಶುರು ಮಾಡ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ರಮ್ಯನ್ ಬುದ್ಧಿನ ಹೇಗಾದರೂ ಬದಲಾಯಿಸ್ಬೇಕು ಅಂತ ಸುಮತಿ ಮತ್ತು ಸುಮತಿ ಅತ್ತೆ ಸೇರಿಕೊಂಡು ಒಂದು ಪ್ಲ್ಯಾನ್ ಮಾಡ್ತಾರೆ. ಅವರಿಬ್ರು ಯಾವಾಗಲೂ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರ್ತಾ ಇರ್ತಾರೆ. ಆದರೆ ರಮ್ಯಾ ಬಂದರೆ ಮಾತ್ರ ರಮ್ಯನ್ ನೋಡಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಅತ್ತೆ, ಅದು ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು. ಹೀಗೆ ಪ್ರತಿದಿನನೂ ಸುಮತಿ ಮತ್ತು ಸುಮತಿ ಅತ್ತೆ ರಮ್ಯನ ತುಂಬ ಇಗ್ನೋರ್ ಮಾಡ್ತಾ ಇರ್ತಾರೆ. ಅವಳು ಬಂದರೆ ಸಾಕು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ನೋಡಿ ರಮ್ಯಂಗೆ ತುಂಬ ಬೇಜಾರಾಗೋಕೆ ಶುರುವಾಗತ್ತೆ. ಛೇ, ಅತ್ತೆ ಅಜ್ಜಿ ಯಾರು ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ಛೇ, ನಾನು ಎಲ್ಲರ ಹತ್ರ ಜಗಳ ಮಾಡ್ತೀನಿ ಅಂತ ಇವಾಗ ನನ್ನ ಹತ್ರ ಮಾತಾಡೋಕೆ ಯಾರೂ ಇಲ್ಲ. ಪಾಪ, ನನ್ನಿಂದ ಎಲ್ರಿಗೂ ತೊಂದರೆ ಆಗಿದೆ. ಅತ್ತೆ ಅಜ್ಜಿ ಎಲ್ಲರೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನನ್ನಿಂದ ಆಗಿರೋ ತಪ್ಪನ್ನ ನಾನೇ ಹೇಗಾದರೂ ಸರಿ ಮಾಡಬೇಕು. ಅತ್ತೆ ಮತ್ತು ಅಜ್ಜಿ ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲರ ಜೊತೆ ಚೆನ್ನಾಗಿದ್ರು. ಆದರೆ ನಾನು ಬಂದ ಮೇಲೆ ಎಲ್ಲರ ಹತ್ರನೂ ಜಗಳ ಮಾಡಿಬಿಟ್ಟೆ. ಅದಕ್ಕೆ ಅತ್ತೆ ಮತ್ತು ಅಜ್ಜಿ ನನ್ನ ಹತ್ರ ಮಾತೇ ಆಡ್ತಾ ಇಲ್ಲ, ತುಂಬ ಇಗ್ನೋರ್ ಮಾಡ್ತಾ ಇದ್ದಾರೆ. ನನಗಂತೂ ಅವ್ರ ಹತ್ರ ಮಾತಾಡದೆ ಇರೋಕೆ ಆಗ್ತಾನೇ ಇಲ್ಲ. ಹೇಗಾದರೂ ಮಾಡಿ ನಾನೇ ಸರಿ ಮಾಡಬೇಕು.
ಅತ್ತೆ ಪ್ಲೀಸ್ ಅತ್ತೆ, ನಾನು ನಿಮ್ಮ ಹತ್ರ ಮಾತಾಡಬೇಕು, ದಯವಿಟ್ಟು ಎಲ್ಲಿಗೂ ಹೋಗ್ಬೇಡಿ. ಸಾಕು ಸುಮ್ಮನೆ ಇರು. ನೀನು ಯಾವಾಗ ತಾನೇ ಮಾತಾಡಿದ್ಯಾ? ಯಾವಾಗಲೂ ಜಗಳನೇ ತಾನೇ ಮಾಡೋದು. ಇವಾಗ ಏನು ಜಗಳ ಮಾಡ್ಬೇಕಂತ ಬಂದಿದ್ಯಾ? ಹಾಗೇನಿಲ್ಲ ಅತ್ತೆ, ನಾನೇನು ತಪ್ಪು ಮಾಡಿದೆ ನನಗೆ ಗೊತ್ತು. ಇನ್ಯಾವತ್ತೂ ಜಗಳ ಮಾಡಲ್ಲ ಅತ್ತೆ. ಪ್ಲೀಸ್ ಅತ್ತೆ, ನನ್ನ ಹತ್ರ ನೀವಿಬ್ರು ಮಾತಾಡಿ. ಈಗ ನೀವಿಬ್ರು ನಿಮ್ಮ ಪಾಡಿಗಿದ್ರೆ ನಾನು ಹೇಗಿರಲಿ ಈ ಮನೇಲಿ? ಸಾರಿ ಅತ್ತೆ, ಇನ್ಯಾವತ್ತೂ ಹೀಗೆಲ್ಲ ಮಾಡಲ್ಲ ಅತ್ತೆ. ಇನ್ಮೇಲಿಂದ ನಾನು ಜೋರಾಗಿ ಮಾತೇ ಆಡಲ್ಲ. ಅಕ್ಕಪಕ್ಕ ಇರೋರ ಹತ್ರ ಎಲ್ಲ ಜಗಳ ಮಾಡಿ ದೂರ ಮಾಡಾಗಿದೆ. ಇನ್ನೇನಕ್ಕೆ ನೀನು ಬದಲಾಗೋದು? ಹೀಗೆ ಇದ್ದು ಬಿಡು. ಏನೀಗ ನಮ್ಮ ಪಾಡಿಗೆ ನಾವಿರ್ತೀವಿ, ನಿನ್ನ ಪಾಡಿಗೆ ನೀನಿರು. ಪ್ಲೀಸ್ ಅಜ್ಜಿ, ಹಾಗೆಲ್ಲ ಹೇಳ್ಬೇಡಿ. ನಾನು ತಪ್ಪು ಮಾಡಿದ್ದಕ್ಕೆ ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ. ಪ್ಲೀಸ್ ಅಜ್ಜಿ, ನನ್ನ ಹತ್ರ ಮಾತಾಡಿ ಇಬ್ರು. ಮಾಡೋದೆಲ್ಲ ಮಾಡಿ ಇವಾಗ ಕ್ಷಮೆ ಕೇಳಕ್ಕೂ ಎಲ್ಲರೂ ವಾಪಸ್ ಬಂದ್ಬಿಡ್ತಾರಾ? ಹೋಗ್ಲಿ ಬಿಡು ಸುಮತಿ, ಏನೋ ಚಿಕ್ಕ ಹುಡುಗಿ, ಗೊತ್ತಾಗದೆ ಹಾಗೆಲ್ಲ ಮಾತಾಡಿದಾಳೆ. ಅವಳೇ ಬಂದು ಕ್ಷಮೆ ಕೇಳಿದ್ಲು ಕಣೆ. ನೀವಿಬ್ರು ಏನೋ ಮಾತಾಡಲ್ವಂತಲೆ, ಪಾಪ ಅದಕ್ಕೆ ಬೇಜಾರು ಮಾಡ್ಕೊಂಡಾಳೆ. ಏನೋ ಸಣ್ಣ ಹುಡುಗಿ, ಗೊತ್ತಾಗದೆ ತಪ್ಪು ಮಾಡಿದಾಳೆ. ಹೋಗ್ಲಿ ಬಿಡು, ಇಬ್ರು ಮಾತಾಡಿ. ಅತ್ತೆ ಪ್ಲೀಸ್ ಅತ್ತೆ, ನನ್ನ ತಪ್ಪನ್ನ ಕ್ಷಮಿಸಿ, ನನ್ನ ಹತ್ರ ಮಾತಾಡಿ ಇಬ್ರು. ನನಗೆ ನಿಮ್ಮ ಹತ್ರ ಮಾತಾಡದೆ ಇರೋಕ್ಕಾಗಲ್ಲ ಅತ್ತೆ. ಅಯ್ಯೋ ಹುಚ್ಚು ಹುಡುಗಿ, ಯಾಕೆ ಅಳ್ತಿದ್ಯಾ? ಸುಮ್ಮನೆ ಇರು. ನಿನ್ನ ತಪ್ಪು ನಿನಗೆ ಗೊತ್ತಾಗ್ಲಿ ಅಂತ ಹೀಗೆ ಮಾಡಿದ್ವಿ ಅಷ್ಟೇ. ಅಂತೂ ರಮ್ಯಾ ಜಗಳ ಆಡೋದನ್ನ ಬಿಟ್ಟು ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿರೋಕೆ ಅಭ್ಯಾಸ ಮಾಡ್ಕೋತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ದಾರೆ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.